ಯೋಗೇಶ್ವರು ಈ ತಾಲೂಕಿನ ಮಗ. ಯಪ್ಪ ನಮಗೆಲ್ಲ ನೀರು ಕೊಟ್ಟ, ನಾವೆಲ್ಲ ಅನ್ನ ಉಣ್ತಾ ಇದ್ದೀವಿ. ಎಲ್ಲ ಸೋಲಿಸಿ ಎರಡು ಸರಿ ತಪ್ಪು ಮಾಡಿದ್ದೀವಿ ಅನ್ನೋ ಮನಸ್ಸಿಗೆ ಬೇಜಾರು ಜನಗಳಿಗಿದೆ. DK Shivakumar ಅವರು ಈ ಬಾರಿ ಭಾಳ ದೊಡ್ಡ ಹುದ್ದೆಯನ್ನು ಅಲಂಕರಿಸೋರಿದ್ದಾರೆ. ಜನ ಈ ಸಲ ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ. 22,000 ಲೀಡು ಬರೆದಿಟ್ಕೊಳ್ಳಿ. 14ನೇ ತಾರೀಕು ನನ್ನ ಕೇಳಿ. ಯೋಗೇಶ್ವರು ಈ ತಾಲೂಕಿನ ಮಗ. ಈಗ ಜನಕ್ಕೆಲ್ಲ ಮನ್ಸಿಗೆ ಏನು ಬಂದ್ಬಿಟ್ಟಿದೆ ಅಂದರೆ, ಯಾಕೋ ನಮ್ಮ ತಾಲೂಕಿನ ಮಗನ ಸೋಲಿಸ್ಬಿಟ್ಟಿದ್ದೀವಲ್ಲ, ಯಾರ್ದೋ ಮಾತು ಕೇಳಿ ಅನ್ನೋದೊಂದು ಮನ್ಸಿಗೆ ಅವ್ರಿಗೆ ಬೇಜಾರಾಗಿದೆ. ಯೋಗೇಶ್ವರನ ಈ ಸರಿ ಗೆಲ್ಲಿಸಲೇಬೇಕು ಅನ್ನೋ ಒಂದು ಮಾತು ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗಳಲ್ಲಿ ಮಾತಾಡ್ತಾ ಇದ್ದಾರೆ. ಅದೆಲ್ಲ ಕೇಳಿದೆವು ನಾವು. ಯಾಕೋ ಪಾಪ ನಮಗೆಲ್ಲ ನೀರು ಕೊಟ್ಟರು, ನಾವು ಅನ್ಯಾಯ ಮಾಡಿದ್ವಿ, ನೀರು ಕೊಟ್ಟವ್ರು ಕೈ ಬಿಡಬಾರ್ದು, ಗಂಗೆ ಕೈ ಬಿಟ್ಟರೆ ನಮ್ಮ ಮನೆಗಳಿಗೆ ತಪ್ಪು ಬರುತ್ತೆ, ಯಪ್ಪ ನಮಗೆಲ್ಲ ನೀರು ಕೊಟ್ಟ, ನಾವೆಲ್ಲ ಅನ್ನ ಉಣ್ತಾ ಇದ್ದೀವಿ, ಎಲ್ಲ ಸೋಲಿಸಿ ಎರಡು ಸರಿ ತಪ್ಪು ಮಾಡಿದ್ದೀವಿ ಅನ್ನೋ ಮನಸ್ಸಿಗೆ ಬೇಜಾರು ಜನಗಳಿಗಿದೆ.
ಈಗ ಅದೇ ವಿಚಾರನೇ ಈಗ ಒಂದಷ್ಟು ಎಲ್ಲ ಒಂದು ಕಡೆ ಸ್ಥಳೀಯರು ಮತ್ತು ಹೊರಗಡೆ ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಇಲ್ಲಿ ಚರ್ಚೆ ಆಗ್ತಿದೆ. ಹಾಗಾಗಿ ಮನೆ ಮಗನನ್ನು ಅಥವಾ ನಮ್ಮ ಸ್ಥಳೀಯರನ್ನು ಗೆಲ್ಲಿಸಬೇಕು ಅಂತೇಳಿ ಜನ ಗಟ್ಟಿ ತೀರ್ಮಾನ ಮಾಡಿದ್ದಾರೆ ಅಂತ ಅನಿಸ್ತು.
ಪ್ರಜಾಪ್ರಭುತ್ವದಲ್ಲಿ ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಅದಲ್ಲ. ಅವ್ರು ಹೊರಗಿನವರು ಒಳಗಿನವರು ಅನ್ನೋದಲ್ಲ, ನೀನೇನು ಕೆಲಸ ಮಾಡಿದೆ ಅನ್ನೋದು ಮಾತ್ರ ಇಂಪಾರ್ಟೆಂಟು. 500 ಕೋಟಿ ಕೊಟ್ಟಿದ್ದೀವಿ. DK Shivakumar ಅವರು ಈ ಬಾರಿ ಭಾಳ ದೊಡ್ಡ ಹುದ್ದೆಯನ್ನು ಅಲಂಕರಿಸೋರಿದ್ದಾರೆ. ಅವರ ಕ್ಷೇತ್ರ ಕೂಡ ಹಳೇದು ಹೋಬಳಿ ಇದೆಲ್ಲ, ಅದಕ್ಕೆ ಕೊಡುಗೆ ಜನನು ಕೊಡಬೇಕಾಗಿರೋದು ಅವ್ರ ಮೇಲೆ ಪ್ರೀತಿ ಇರೋದ್ರಿಂದ ಈ ಸರಿ DK Shivakumar ಅವ್ರಿಗೆ ಮುಖ್ಯಮಂತ್ರಿ ಆಗುವಂಥ ಯೋಗ ಬರ್ತಾ ಇದೆ. ಯಾಕೆ ನಾವು ಕೈ ಬಿಡಬೇಕು ಅನ್ನೋ ಯೋಚನೆ ಅವ್ರಿಗೆ ಬಂದ್ಬಿಟ್ಟಿದೆ. ಇವತ್ತು ಜನಗಳಿಗೆ ಬೇಜಾರಾಗ್ಬಿಟ್ಟಿದ್ದಾರೆ, ಯೋಗೇಶ್ವರನ ಸೋಲಿಸಿದ್ವಿ, DK Shivakumar ಅವ್ರಿಗೆ ಕೈ ಬಿಡಬಾರ್ದು ಅಂತ.
ಇಲ್ಲಿ ಒಂದು ರೀತಿ ಹಸಿರು ಕ್ರಾಂತಿಯಾಗಿದೆ ಸರ್. ಇಂಥ ಸುಡು ಬಿಸಿಲಲ್ಲೂ ಕೂಡ ಎಲ್ಲ ಗದ್ದೆಗಳಲ್ಲಿ ನೋಡ್ತೀವಿ, ತುಂಬ ಹಸಿರು ಕಾಣ್ತಿದೆ. ಈ ವಿಚಾರದಲ್ಲೂ ಕೂಡ ಭಗೀರಥ ಅನ್ನೋ ಒಂದು ಟಾಪಿಕ್ ಇಟ್ಕೊಂಡು ಅದನ್ನು ಕ್ರೆಡಿಟನ್ನು ಎರಡೂ ಪಾರ್ಟಿಯವರು ತಗೊಳ್ತಿದ್ದಾರೆ. ನೀವು ನೋಡ್ದಂಗೆ ಏನು ಅನ್ಸುತ್ತೆ?
ಮುಖ್ಯಮಂತ್ರಿ ಆಗಿ ಕುಮಾರಸ್ವಾಮಿ ಅವರು ಏನೂ ಮಾಡಿಲ್ಲ ಅನ್ನೋದು ಬೇಜಾರು ಜನಗಳಿಗೆ ಇದೆ, ನಾವೇನು ಹೇಳೋದಲ್ಲ. ಶಿವಕುಮಾರ್ ಅವರು CM ಆದರೆ ಇನ್ನೂ ಅಷ್ಟೊಂದಷ್ಟು ಕೆಲಸಗಳಾಗ್ತವೆ ಅನ್ನೋದು ಯೋಚನೆ. ಅದರಿಂದ ಜನ ಈ ಸಲ ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ.
ಫೈಟ್ ತುಂಬ ಕ್ಲೋಸ್ ಫೈಟ್ ಇದೆ ಅನ್ನೋವಂಥ ಟಾಕ್ ಕೂಡ ಬರ್ತದೆ.
ಆ ಥರ ಅನಿಸುತ್ತೆ ಅಷ್ಟೇ. ಯಾಕೆ ಅಂದರೆ ಉಪಚುನಾವಣೆಗಳು ನಡಿಬೇಕಾದ್ರೆ ಎಲ್ಲ ಲೀಡರ್ಗಳು ಎಲ್ಲರೂ ಇಲ್ಲೇ ಇರ್ತಾರೆ ಅಂತ ಒಂದು ಸೈಡ್ ಇದೆ. ಯೋಗೇಶ್ ಅವರು ಒಂದು ಸೈಡ್ ಇದೆ. ಅದರಿಂದ ಯಾವ ನೆಕ್ ಟು ನೆಕ್ಟು ಅದು ಇದು ಏನಿಲ್ಲ. ಜನ ಅದೇನಾಗೋದು, ಉಪಚುನಾವಣೆಗಳು ಬಂದಾಗ ಅಬ್ಬರಗಳಿದ್ದಾಗ ನೆಕ್ ಟು ನೆಕ್ ಇದೆಯೇನೋ ಅನಿಸುತ್ತೆ. ಒಂದು ಸೈಡ್ ಇದೆ ಕಾಂಗ್ರೆಸ್,
ಈಸಿಯಾಗಿ ಗೆಲ್ತಾರೆ
100%. ಅದರಲ್ಲೇನು ಎರಡು ಮಾತಿಲ್ಲ. ನವೆಂಬರ್ 13 ಯೋಗೇಶ್ವರು ಹಸ್ತದ ಗುರುತು, 22,000 ಲೀಡು ಬರೆದಿಟ್ಕೊಳ್ಳಿ. 14ನೇ ತಾರೀಕು ನನ್ನ ಕೇಳಿ 22,000 ಲೀಡ್ ಬಂದಿಲ್ಲ ಅಂದರೆ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.